ನಮಸ್ಕಾರ ವೀಕ್ಷಕರೇ, Udupi-Recipes YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ರಾಗಿಯಿಂದ ಬೆಳಗಿನ ತಿಂಡಿಗೆ ಏನ್ ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ragi pundi ಬಗ್ಗೆ ಹೇಳ್ತೀನಿ. 1.5 ಕಪ್ನಷ್ಟು ನೀರನ್ನ ಒಂದು ಪಾತ್ರೆಯಲ್ಲಿ ಕುದಿಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೀರು ಕುದೀತಾ ಇರ್ಲಿ, ಅಷ್ಟರಲ್ಲಿ ಇನ್ನೊಂದ್ ಕಡೆ ಬಾಣಲೆನಲ್ಲಿ 1/4 ಕಪ್ನಷ್ಟು ಬನ್ಸಿ ರವೆಯನ್ನ ಹಾಕೊಳ್ತಾ ಇದ್ದೀನಿ. ಇದು ಉಪ್ಪಿಟ್ಟಿನ ರವೆ, ತರಿತರಿಯಾಗಿ ಇರುವಂತದ್ದು. 3ರಿಂದ 4 ನಿಮಿಷಗಳ ಕಾಲ ಮಂದ ಉರಿನಲ್ಲಿ ಹುರಿದುಕೊಳ್ತಾ ಇದ್ದೀನಿ. ಇದು ಈಗ ಹುರಿದಿದೆ. ಇದಕ್ಕೆ ಈಗ 1 ಕಪ್ನಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಸುಮಾರು 2ರಿಂದ 3 ನಿಮಿಷಗಳ ಕಾಲ ರಾಗಿ ಹಿಟ್ಟನ್ನ ಹುರಿದುಕೊಳ್ಬೇಕಾಗತ್ತೆ. ಘಮ್ ಅಂತ ಒಂದು ಪರಿಮಳ ಬರೋವರೆಗೂ ಹುರಿದುಕೊಳ್ಬೇಕು. ಉಡುಪಿ, ಮಂಗಳೂರು ಪ್ರದೇಶಗಳಲ್ಲಿ ಈ ಪುಂಡಿಗಟ್ಟಿಯನ್ನ ಬೆಳಗಿನ ತಿಂಡಿಗೆ ತಯಾರಿಸ್ತಾರೆ. ಸಾಂಪ್ರದಾಯಿಕವಾಗಿ ಪುಂಡಿಗಟ್ಟಿ ಅಕ್ಕಿಯಿಂದ ಮಾಡುವಂಥದ್ದು. ನಾನಿಲ್ಲಿ ರಾಗಿಯನ್ನ ಬಳಸಿ ಮಾಡ್ತಾ ಇದ್ದೀನಿ. ಈ ಹುರಿದ ರಾಗಿ ಹಿಟ್ಟಿಗೆ ಈಗ 1/4 ಕಪ್ನಷ್ಟು ತೆಂಗಿನಕಾಯಿಯ ತುರಿ, 1/4 ಕಪ್ನಷ್ಟು ಸಣ್ಣಗೆ ಹೆಚ್ಚಿದ ಕರಿಬೇವಿನ ಸೊಪ್ಪು, 1/4 ಕಪ್ನಷ್ಟು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಗೂ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉರಿಯನ್ನ ಕಮ್ಮಿ ಮಾಡಿ ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಉರಿಯನ್ನ ಆಫ್ ಮಾಡಿ ಬಿಸಿ ಬಿಸಿ ಕುದೀತಾ ಇರೋ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀರಿನ ಜೊತೆ ಹಿಟ್ಟನ್ನ ಸರಿಯಾಗಿ ಕಲಸ್ಕೊಂಡು ಉಂಡೆ ಕಟ್ಟೋ ಹದಕ್ಕೆ ತರಬೇಕು. ಈ ಹಂತದಲ್ಲಿ ಕೆಲವೊಮ್ಮೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗತ್ತೆ, ಆಗ ತಣ್ಣೀರನ್ನೇ ಸ್ವಲ್ಪ ಸಿಂಪಡಿಸ್ಕೊಳ್ಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ನೀರು ಜಾಸ್ತಿ ಆಗ್ಬಾರ್ದು, ಉಂಡೆ ಕಟ್ಲಿಕ್ಕೆ ಆಗೋದಿಲ್ಲ ಆಮೇಲೆ. ಈಗ ಹಿಟ್ಟು ಒಂದ್ ಹದಕ್ಕೆ ಬಂದಿದೆ. ಇದು ಬಿಸಿ ಇರುವಾಗ್ಲೇ ಉಂಡೆ ತರ ಕಟ್ಕೊಳ್ಬೇಕು. ಹಾಗಾಗಿ ಕೈಯನ್ನ ಸ್ವಲ್ಪ ನೀರಲ್ಲಿ ಅದ್ಕೊಂಡು ನಾನು ಉಂಡೆ ತರ ಇಲ್ಲಿ ಕಟ್ಕೊಳ್ತಾ ಇದ್ದೀನಿ. ಈ ಪ್ರಮಾಣದಲ್ಲಿ ಸುಮಾರು ಒಂದು 7-8 ಉಂಡೆಗಳನ್ನ ಮಾಡ್ಬೋದು. ಉಂಡೆ ತರ ಗೋಲಾಕಾರದಲ್ಲಿ ಸಹ ಕಟ್ಕೊಳ್ಬಹುದು, ಇಲ್ಲದಿದ್ರೆ ಸ್ವಲ್ಪ ಅಂಡಾಕಾರ ಕೂಡ ಕೊಡಬಹುದು. ಈಗ ಇಡ್ಲಿ ಬೇಯಿಸೋ ಪಾತ್ರೆನಲ್ಲಿ ಈ ಎಲ್ಲಾ ಪುಂಡಿಗಟ್ಟಿಗಳನ್ನ ಸುಮಾರು 15 ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸ್ಬೇಕಾಗತ್ತೆ. ಖಾರ ಖಾರವಾದ ತೆಂಗಿನಕಾಯಿಯ ಚಟ್ನಿ ಜೊತೆ ಈ ಪುಂಡಿಗಟ್ಟಿಯನ್ನ ತಿಂತಾ ಇದ್ರೆ ತುಂಬಾನೇ ಖುಷಿ ಆಗತ್ತೆ. 15 ನಿಮಿಷಗಳ ಕಾಲ ಬೆಂದು ಪುಂಡಿಗಟ್ಟಿ ತಯಾರಾಗಿದೆ. ನಿಮ್ಮ ದಿನವನ್ನ ಪ್ರಾರಂಭಿಸಲಿಕ್ಕೆ ಇದೊಂದು ಆರೋಗ್ಯಕರವಾದ ತಿಂಡಿ. ಇನ್ನು ಸಕ್ಕರೆ ಕಾಯಿಲೆ ಇರುವವರಿಗೆ ಸಾಮಾನ್ಯವಾಗಿ ವೈದ್ಯರು ರಾಗಿಯನ್ನ ಆಹಾರದಲ್ಲಿ ಬಳಸಿ ಅಂತ ಹೇಳ್ತಾರೆ. ಈ ಬೆಳಗಿನ ತಿಂಡಿ ರಾಗಿಯನ್ನ ಬಳಸಿ ಮಾಡುವಂಥದ್ದು. ನೀವು ಕೂಡ ಪ್ರಯತ್ನಿಸಿ ವೀಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನ ಖಂಡಿತ ನನಗೆ ತಿಳಿಸಿ. ನಿಮ್ಗೆ ರಾಗಿಯನ್ನ ಬಳಸಿ ದಿಢೀರಂತ ಇಡ್ಲಿ ಮಾಡ್ಬೇಕಾ? ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆನಲ್ಲಿ ಅರ್ಧ ಕಪ್ನಷ್ಟು ರಾಗಿ ಹಿಟ್ಟು, ಅರ್ಧ ಕಪ್ನಷ್ಟು ಮೀಡಿಯಂ ರವಾ ಹಾಗೂ 3/4 ಟೀ ಸ್ಪೂನಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಒಂದ್ಸತಿ ಸರಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ 1 ಕಪ್ನಷ್ಟು ದಪ್ಪ ಮಜ್ಜಿಗೆ ಹಾಗೂ ಅರ್ಧ ಕಪ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರನ್ನ ಸ್ವಲ್ಪ ಕಡ್ದ್ಬಿಟ್ಟು ಮಜ್ಜಿಗೆ ತರ ಮಾಡ್ಕೊಂಡು ಹಾಕ್ಬೇಕಾಗತ್ತೆ.
ಇದೆಲ್ಲವನ್ನು ಚೆನ್ನಾಗಿ ಕಲಸ್ಕೊಂಡು ಇಡ್ಲಿ ಹಿಟ್ಟಿನ ಹದಕ್ಕೆ ತರಬೇಕು. ಈಗ ಒಂದು ಬಾಣಲೆನಲ್ಲಿ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಗೋಡಂಬಿಯನ್ನ ಹುರಿದುಕೊಳ್ತಾ ಇದ್ದೀನಿ. ನಿಮಗೆ ಗೋಡಂಬಿ ಇಡ್ಲಿನಲ್ಲಿ ಬೇಕು ಅಂತಾದರೆ ಮಾತ್ರ ಈ ಹಂತವನ್ನ ಮಾಡಬಹುದು, ಇಲ್ಲದೆ ಹೋದ್ರೆ ಬಿಡಬಹುದು. ಈಗ ತಲಾ 1/4 ಟೀ ಸ್ಪೂನಷ್ಟು ಸಾಸಿವೆ, ಉದ್ದಿನಬೇಳೆ ಹಾಗೂ 1 ಟೀ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಸ್ವಲ್ಪ ಸಣ್ಣಗೆ ಹೆಚ್ಚಿದ ಕರಿಬೇವು ಸೊಪ್ಪನ್ನ ಸೇರಿಸ್ಕೊಳ್ಳಿ. ಇದನ್ನ ಚೆನ್ನಾಗಿ ಕೈಯಾಡಿಸಿ. ಸಾಸಿವೆ ಚಟಪಟ ಸಿಡಿದ ಮೇಲೆ ಇದೇ ಬಾಣಲೆಗೆ 2 ಟೇಬಲ್ ಸ್ಪೂನಷ್ಟು ತುರಿದ ಕ್ಯಾರೆಟ್ ತುರಿಯನ್ನ ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ಸ್ವಲ್ಪ ಬಾಡೋವರೆಗೂ ಹುರಿದ್ಕೊಳ್ಬೇಕು. ಆಮೇಲೆ ಈ ಸಂಪೂರ್ಣ ಒಗ್ಗರಣೆ ಮಿಶ್ರಣವನ್ನ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. 1/4 ಕಪ್ನಷ್ಟು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದ್ರ ಜೊತೆಗೇನೆ ಸಣ್ಣಗೆ ಹೆಚ್ಚಿದ ಸಬ್ಬಸಿಗೆ ಸೊಪ್ಪು ಅಥವಾ ನುಗ್ಗೆ ಸೊಪ್ಪನ್ನ ಸೇರಿಸಿ ಇಡ್ಲಿಯನ್ನ ಇನ್ನೂ ಆರೋಗ್ಯಕರವಾಗಿ ಮಾಡಬಹುದು. ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಬೇಕಿದ್ರೆ ಸ್ವಲ್ಪ ಮಜ್ಜಿಗೆ ಸೇರಿಸ್ಕೊಳ್ಬಹುದು. ಈಗ ಸರಿಯಾದ ಹದದಲ್ಲಿ ಹಿಟ್ಟು ತಯಾರಾಗಿದೆ. ಇದನ್ನ ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸಬೇಕು. ಈ ಅಳತೆಯ ಸಾಮಗ್ರಿಗಳಲ್ಲಿ ಸುಮಾರು 10ರಿಂದ 12 ಇಡ್ಲಿಗಳನ್ನ ನೀವು ಮಾಡ್ಕೊಳ್ಬಹುದು. ಅತಿಯಾಗಿ ಎಣ್ಣೆ ಬಳಸದೆ ರಾಗಿ ಬಳಸಿ ಮತ್ತು ಸೊಪ್ಪುಗಳನ್ನು ಬಳಸಿ ಮಾಡುವ ಈ ಇಡ್ಲಿ ತುಂಬಾ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕರವೂ ಕೂಡ ಹೌದು. ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಚಿ ಹುರಿದ ಗೋಡಂಬಿಯನ್ನ ಇಟ್ಕೊಳ್ತಾ ಇದ್ದೀನಿ. ಇಡ್ಲಿಯನ್ನ ಬೇಯಿಸ್ಲಿಕ್ಕೆ ಇಡೋದಕ್ಕೆ 1 ಸೆಕೆಂಡ್ ಮುಂಚೆ 1/4 ಟೀ ಸ್ಪೂನ್ ಅಷ್ಟು ಅಡುಗೆ ಸೋಡಾ ಬೆರೆಸ್ಕೊಳ್ಬೇಕು. ಒಂದು ಗಮನದಲ್ಲಿರಬೇಕಾದ ವಿಷಯ ಅಂದ್ರೆ ಅಡುಗೆ ಸೋಡಾವನ್ನ ಮುಂಚೆನೆ ಬೆರೆಸಿಡಬಾರ್ದು. ಈಗ ತಯಾರಿಸಿದ ಈ ಹಿಟ್ಟನ್ನ ಇಡ್ಲಿ ತಟ್ಟೆಗೆ ಹಾಕಿ 15 ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸಿ. ಹೀಗೆ ಬೆಂದ ಈ ಇಡ್ಲಿ ತುಂಬಾ ಮೃದುವಾಗಿರುತ್ತೆ. ಇಡ್ಲಿಯನ್ನ ಖಾರ ಖಾರವಾದ ತೆಂಗಿನಕಾಯಿಯ ಚಟ್ನಿ, ಸಾಂಬಾರ್ ಮತ್ತು ಸಾಗು ಜೊತೆ ಸವಿಯಬಹುದು. ನಿಮ್ಮ ದಿನವನ್ನ ಪ್ರಾರಂಭಿಸಲಿಕ್ಕೆ ಇಡ್ಲಿ ಯಾವತ್ತಿಗೂ ಒಂದು ಒಳ್ಳೆ ತಿಂಡಿನೇ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಇಡ್ಲಿಯನ್ನ ಮಾಡಿ ನೋಡಿ ವೀಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನ ನನಗೆ ಬರೆದು ತಿಳಿಸಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.